ಇನ್ನು Pakistan Zindabad ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಈಗ ಮೂವರನ್ನ ಬಂಧನ ಮಾಡಿದೆ. ಆದರೆ ಸದ್ಯಕ್ಕೆ ಯಾವುದೇ ರೀತಿಯಂಥ ಗಲಾಟೆ, ಗದ್ದಲಗಳು ಅಥವಾ ಮಾತಿನ ವಾಗ್ಯುದ್ಧ ಯಾವುದೇ ಕಾರಣಕ್ಕೂ ನಿಲ್ಲುವಂಥ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅತ್ಯಂತ ಪ್ರಮುಖವಾಗಿ ಬಿಜೆಪಿ ಈಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದೆ. ಈ ಒಂದು ಪ್ರಕರಣವನ್ನ ಮುಚ್ಚಾಕುವಂತಹ ಪ್ರಯತ್ನವನ್ನ ಕಾಂಗ್ರೆಸ್ ಮಾಡ್ತಾ ಇದೆ, ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ ಅಂತ ಬಿಜೆಪಿ ಹೇಳ್ತಾ ಇದ್ದಾರೆ. ಅಥವಾ ಕಾಂಗ್ರೆಸ್ ನಾಯಕರು ನೇರವಾದಂಥ ಉತ್ತರವನ್ನ ಬಿಜೆಪಿ ನಾಯಕರಿಗೆ ನೀಡ್ತಾ ಇದ್ದಾರೆ.
ಪಾಕಿಸ್ತಾನ ಪರ ಇವತ್ತೇನು ಲೀಗಲಿ ಎಲ್ಲ ಶಬ್ದಗಳು ವಿಧಾನಸಭೆದಾಗ ಹೋಗ್ಬೇಕು. अगर मेरा हाथ में होम मिनिस्टर है तो घर को घुस के एनकाउंटर करके।
ದೇಶ ವಿರುದ್ಧ ಘೋಷಣೆ ಕೂಗುವಂಥ ದೇಶದ್ರೋಹಿಗಳ ರಕ್ಷಣೆಗೆ ನಿಂತಿದೆ.
ರಾಜ್ಯ ಸರ್ಕಾರ FSL ವರದಿಯನ್ನ ಇವತ್ತು ಕೂಡ ಬಹಿರಂಗ ಪಡಿಸಿಲ್ಲ.
ಏನ್ ಮುಜುಗರ ಏನಿದೆ? ಸರ್ಕಾರ ಸ್ಪಾನ್ಸರ್ ಮಾಡಿದ್ದೆ.
ನಾವು ಪೊಲೀಸ್ ಅಭಿಪ್ರಾಯಕ್ಕೆ ಬಿಡ್ತೀವಿ.
Pakistan Zindabad, Pakistan Zindabad ಇದೊಂದು ಘೋಷಣೆ ಇಡೀ ರಾಜ್ಯವೇ ಹೊತ್ತಿ ಉರಿಯುವಂತೆ ಮಾಡಿತ್ತು. ದೊಡ್ಡ ಸಮರವೇ ನಡೆದು ಹೋಗಿತ್ತು. ಕಾಂಗ್ರೆಸ್ ನಾಯಕರು ಪಾಕ್ ಪರ ಘೋಷಣೆ ಕೂಗಿಲ್ಲ ಅಂತ ಸಮರ್ಥನೆಗಿಳಿದ್ರೆ, ಬಿಜೆಪಿ ನಾಯಕರು ಪಾಕ್ ಪರ ಘೋಷಣೆ ಕೂಗಿದ ದೇಶದ್ರೋಹಿಯನ್ನ ಅರೆಸ್ಟ್ ಮಾಡಬೇಕು ಅಂತ ಪಟ್ಟು ಹಿಡಿದಿದ್ರು. ಜಿಂದಾಬಾದ್ ಜಂಗಿ ಕುಸ್ತಿ ಮಧ್ಯೆ ಕೊನೆಗೂ ಪಾಕ್ ಪರ ಘೋಷಣೆ ಕೂಗಿದ್ದು ಬಯಲಾಗಿದೆ. FSL ವರದಿಯಲ್ಲಿ ದೃಢವಾಗಿದೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದ ಮೂವರು ಆರೋಪಿಗಳನ್ನ ಕೊನೆಗೂ ಅರೆಸ್ಟ್ ಮಾಡಲಾಗಿದೆ. ಮೊಹಮ್ಮದ್ ಶಫಿ ನಾಶಿಪುಡಿ, ಮುನಾವರ್ ಅಹಮದ್, ಮೊಹಮ್ಮದ್ ಇಲ್ತಾಸ್ನನ್ನ ಪೊಲೀಸರು ತೀವ್ರ ವಿಚಾರಣೆ ಮಾಡ್ತಿದ್ದಾರೆ. ತನಿಖೆ ಚುರುಕುಗೊಳಿಸಿರುವ ಪೊಲೀಸರು ಒಂದೊಂದೇ ಸತ್ಯ ಹೊರಹಾಕ್ತಿದ್ದಾರೆ. ಪ್ರಕರಣವನ್ನ ಪೊಲೀಸರು ಗಂಭೀರವಾಗಿ ಪರಿಗಣಿಸಿದ್ರು. ಒಬ್ಬರಲ್ಲ ಇಬ್ಬರಲ್ಲ ಬರೋಬ್ಬರಿ 40ಕ್ಕೂ ಹೆಚ್ಚು ಮಂದಿಯನ್ನ ವಿಚಾರಣೆ ಮಾಡಲಾಗಿತ್ತು. 15ಕ್ಕೂ ಹೆಚ್ಚು ಮಂದಿಯ ವಾಯ್ಸ್ ಸ್ಯಾಂಪಲ್ ಕೂಡ ಸಂಗ್ರಹ ಮಾಡಲಾಗಿತ್ತು. ನಿನ್ನೆ ಪೊಲೀಸರ ಕೈಗೆ FSL ವರದಿ ಸೇರ್ತಿದ್ದಂತೆಯೇ ಮೂವರು ಆರೋಪಿಗಳನ್ನ ಅರೆಸ್ಟ್ ಮಾಡಲಾಯಿತು. ಪಾಕ್ ಪರ ಘೋಷಣೆ ಪ್ರಕರಣದಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿಯೊಂದು ಬಯಲಾಗಿದೆ. ಇಡೀ ಪ್ರಕರಣವನ್ನೇ ಮುಚ್ಚಿ ಹಾಕಲು ಸರ್ಕಾರ ಯತ್ನ ಮಾಡ್ತಾ ಇಂಥ ಆರೋಪ ಕೇಳಿ ಬಂದಿದೆ. ಪ್ರಕರಣವನ್ನ ಮುಚ್ಚಿ ಹಾಕಲು ಷಡ್ಯಂತ್ರ ನಡೆದಿತ್ತ ಅನ್ನೋ ಗುಮಾನಿ ಎದ್ದಿದೆ. ಅದ್ಯಾಕೆ ಅಂತೀರಾ? ಅದನ್ನೇ ತೋರಿಸ್ತೀವಿ ನೋಡಿ.
ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿದ್ದ ಆರೋಪಿಗಳನ್ನ ರಕ್ಷಿಸಿ ಫೆಬ್ರವರಿ 27ರ ಮರುದಿನವೇ ಪ್ರಕರಣ ಮುಗಿಸಲು ಪೊಲೀಸರು ಯತ್ನಿಸಿದ್ರ ಅನ್ನೋ ಪ್ರಶ್ನೆ ಎದ್ದಿದೆ. ಯಾಕಂದ್ರೆ ಆರೋಪಿಗಳ ಮೊಬೈಲ್ನಲ್ಲಿದ್ದ ಡಾಟಾವನ್ನ ಕೂಡಲೇ ಡಿಲೀಟ್ ಮಾಡಲಾಗಿದೆ. ಕಾಂಗ್ರೆಸ್ ನಾಯಕರ ಜೊತೆಗಿದ್ದ ಫೋಟೋ, ವಿಡಿಯೋಗಳು, ಸಾಮಾಜಿಕ ಜಾಲತಾಣದ ಪ್ರೊಫೈಲ್ ಸೇರಿ ಎಲ್ಲವನ್ನೂ ಡಿಲೀಟ್ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಇದೀಗ ಆರೋಪಿಗಳ ಮೊಬೈಲ್ ರಿಟ್ರೀವ್ಗೆ ಪೊಲೀಸರು ಮುಂದಾಗಿದ್ದಾರೆ. ಆದ್ರಲ್ಲಿ ಪೊಲೀಸರೇ ಡಾಟಾ ಡಿಲೀಟ್ ಮಾಡಿದ್ರ, ಆರೋಪಿಗಳೇ ಡಿಲೀಟ್ ಮಾಡಿದ್ರ ಅನ್ನೋ ಅನುಮಾನ ಎದ್ದಿದೆ. ಬಿಜೆಪಿ ಕಾಂಗ್ರೆಸ್ ನಾಯಕರ ಮಧ್ಯೆ ವಾಕ್ಸಮರವು ಜೋರಾಗಿದೆ. ಸರ್ಕಾರದ ನಡೆಗೆ ಬಿಜೆಪಿಯ ಶಾಸಕ ಯತ್ನಾಳ್, ಮಾಜಿ ಸಿಎಂ ಬೊಮ್ಮಾಯಿ, ಬಿವೈ ವಿಜಯೇಂದ್ರ ಕಿಡಿಕಾರಿದ್ರು.
ಪಾಕಿಸ್ತಾನ ಪರ ಇವತ್ತೇನು ಏನು ಲೀಗಲಿ ಎಲ್ಲ ಶಬ್ದಗಳು ವಿಧಾನಸಭೆದಾಗ ಹೋಗ್ಬೇಕಾಯ್ತು. अगर मेरा हाथ में होम मिनिस्टर रहे तो एक एक को घर को घुस के एनकाउंटर करके।
ದೇಶದ ವಿರುದ್ಧ ಘೋಷಣೆ ಕೂಗುವಂಥ ದೇಶದ್ರೋಹಿಗಳ ರಕ್ಷಣೆಗೆ ನಿಂತಿದ್ದು ಭಾಳ ದೊಡ್ಡ ದುರ್ದೈವ. ಅದರಲ್ಲೂ ಕೆಲವರು ಮಂತ್ರಿಗಳು ನಿಂತಿದ್ದು ತಮ್ಮ ಸ್ಥಾನ ಮತ್ತು ತಮ್ಮ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ಮರೆತು ಕೇವಲ ರಾಜಕಾರಣ, ಓಲೈಕೆಯ ರಾಜಕಾರಣ, ಮತ ಬ್ಯಾಂಕಿನ ಸಲುವಾಗಿ ದೇಶದ ವಿರುದ್ಧ ಕಾರ್ಯಚಟುವಟಿಕೆಗೆ ಬೆಂಬಲ ಕೊಡೋ ಹಂತಕ್ಕೆ ಇವರು ಹೋಗಿರುವಂಥದ್ದು ಆತಂಕಕಾರಿ.
ನಮಗೆ ಅನುಮಾನ ಇವತ್ತು ಕೂಡ ಕಾಡ್ತಾ ಇರ್ತಕ್ಕಂಥದ್ದು ಒಂದೇನೆ, FSL report ಬಂದರೂ ಸಹ ಅದನ್ನು ಬಹಿರಂಗ ಪಡಿಸ್ದೇನೆ. ಖಾಸಗಿ FSL report 3 ದಿನದಿಂದ ಹರಿದಾಡ್ತಾ ಇದೆ. ಇವತ್ತಿಗೂ ಸಹ ರಾಜ್ಯ ಸರ್ಕಾರ FSL ರಿಪೋರ್ಟನ್ನು ಬಹಿರಂಗಗೊಳಿಸಿಲ್ಲ. ಏನು Pakistan Zindabad ಅಂತೇಳಿ ಘೋಷಣೆ ಕೂಗಿದ್ರು ಪಾಪ ಅವರು ಅಮಾಯಕರು ಅಂತೇಳಿ ನಿಮ್ಮ ಶಾಸಕರು ನಿಮ್ಮ ಮಂತ್ರಿಗಳೇ ನಿಮಗೆ ಒತ್ತಾಯವನ್ನು ತರ್ಬೋದು.
ಇನ್ನು ಬಿಜೆಪಿ ಆರೋಪಗಳಿಗೆ ಪ್ರತಿಕ್ರಿಯೆ ನೀಡಿರುವ ಕಾಂಗ್ರೆಸ್ ನಾಯಕರು ತಮ್ಮ ನಡೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಸರ್ಕಾರಕ್ಕೆ ಮುಜುಗರ ಆಗೋ ಪ್ರಶ್ನೆ ಏನಿದೆ ಅಂತ ಗೃಹ ಸಚಿವ ಪರಮೇಶ್ವರ್ ಗರಂ ಆದ್ರು. ಡಿಸಿಎಂ ಡಿಕೆ ಅಂತೂ ಅವರವರ ಅಭಿಪ್ರಾಯ ಅಂದ್ರು.
ಏನು ಮುಜುಗರ ಏನಿದೆ? ಸರ್ಕಾರ ಏನು ಮಾಡಿ, ಸರ್ಕಾರ ಸ್ಪಾನ್ಸರ್ ಮಾಡಿದ್ಯಾ ಅದನ್ನ? ಅವನು ಯಾರೋ ಕೂಗಿದ್ದಾನೆ ಅಂತ ಹೇಳಿದ್ರೆ ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳೋ ತನಕ ನಾವು ವೆಯ್ಟ್ ಮಾಡ್ದೋ, ಕನ್ಫರ್ಮ್ ಮಾಡ್ಕೊಂಡಿದ್ದೀವಿ, ಅರೆಸ್ಟ್ ಮಾಡಿದ್ದೀವಿ. ಅದಕ್ಕೆ ಸರ್ಕಾರನ ಅಪ್ರಿಷಿಯೇಟ್ ಮಾಡ್ಬೇಕಲ್ಲ. ಸರ್ಕಾರ ಯಾಕೆ ಮುಜುಗರ ವಹಿಸ್ಕೊಳ್ಳುತ್ತೆ? ಸರ್ಕಾರಕ್ಕೆ ಮುಜುಗರ ಆಗುವಂಥದ್ದು ಸರ್ಕಾರ ಏನು ಮಾಡಿಲ್ವಲ್ಲ. ನಾವಿನ್ನೂ ಒಳ್ಳೆ ಕೆಲಸ ಮಾಡಿದ್ದೀವಿ.
ನಾವು ಪೊಲೀಸ್ ಅಭಿಪ್ರಾಯಕ್ಕೆ ಬೀಳ್ತೀವಿ, ನನ್ನ ಅಭಿಪ್ರಾಯ ಮುಖ್ಯ ಅಲ್ಲ, ಇದು ಪೊಲೀಸವ್ರ ಅಭಿಪ್ರಾಯ, ಅವ್ರು ಮಾಡ್ತಾರೆ. ನಿನ್ನೆ ಮಧ್ಯಾಹ್ನನೇ ಅವ್ರನ್ನೆಲ್ಲ ವಶಕ್ಕೆ ತೆಗೆದುಕೊಂಡು, ಅದಕ್ಕೆ ವಾಯ್ಸ್ ಸ್ಯಾಂಪಲ್ ಕೊಡಬೇಕು, ವಾಯ್ಸ್ ಸ್ಯಾಂಪಲ್ ಕೊಡಬೇಕು, ಯಾರು ಏನು ಎತ್ತ ಅಂತ. ಆ ವಾಯ್ಸ್ ಸ್ಯಾಂಪಲ್ಲು ಬರೀ ನಾವು ನೀವು ಮಾತಾಡ್ದಂಗಲ್ಲ, ಕಿರ್ಚ್ದಂಗೆ ಆಗ್ಬೇಕಲ್ಲ.
ಅವರು ಜಿಂದಾಬಾದ್, ನಾಜೀರ್ ಜಿಂದಾಬಾದ್ ಹೇಳಿದ್ರ, Pakistan Zindabad, ಅದು ತೀರ್ಮಾನ ಆಗಬೇಕಲ್ಲ. ಅದೆಲ್ಲ ಅವ್ರಿಗೆ ನಾವು ಫ್ರೀ ಹ್ಯಾಂಡ್ ಬಿಟ್ಟಿದ್ದೀವಿ. Will not interfere. Police ಅವರು ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ.
ಇಷ್ಟೆಲ್ಲದರ ನಡುವೆ 2022ರಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದ ಬಿಜೆಪಿ ಕಾರ್ಯಕರ್ತರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಡಿಸೆಂಬರ್ 17, 2022ರಂದು ಪಾಕಿಸ್ತಾನ ಪರ ಘೋಷಣೆ ಕೂಗಿದ ಪ್ರಕರಣ ಸಂಬಂಧ ಬಂಧನ ಮಾಡಲಾಗಿದೆ. ಮಂಡ್ಯದ ಡಣಾಯಕನಪುರ ಗ್ರಾಮದ ನಿವಾಸಿ ರವಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಪಾಕ್ ವಿದೇಶಾಂಗ ಸಚಿವನ ವಿರುದ್ಧ ಧರಣಿ ವೇಳೆ ಘೋಷಣೆ ಕೂಗಲಾಗಿತ್ತು. ಬಿಜೆಪಿ ಕಾರ್ಯಕರ್ತ ರವಿ ಮಾತನಾಡಿ, ಹಿಂದಿ ಪದ ಅರ್ಥವಾಗದೆ ತಪ್ಪಾಗಿ ಘೋಷಣೆ ಕೂಗಿದ್ದೇನೆ ಅಂತ ಕ್ಷಮೆಯಾಚಿಸಿದ್ದಾರೆ.
ನಂದೇನಿದ್ರು ಭಾರತಕ್ಕೆ ಜೈ, ಪಾಕಿಸ್ತಾನಕ್ಕೆ ಧಿಕ್ಕಾರ, ಭಾರತ ಮಾತೆಗೆ ಜೈ, ಪಾಕಿಸ್ತಾನಕ್ಕೆ ಧಿಕ್ಕಾರ ಅಂತ ಕೂಗುತ್ತಕ್ಕೆ ಮುಂದಾಬಾದು ಹಿಂದಾಬಾದು ಅಂತ ಹಿಂದಿಲಿ ಏನೋ ಎರಡು ಬಾತೆ ಮಾತು ತೊದಲು ಮಾತಲ್ಲಿ ಏನೋ ಅಂದ್ಬಿಟ್ಟಿದಾನಂತೆ. ನಿಜ ಸುಳ್ಳ ಗೊತ್ತಿಲ್ಲ. ಹಿಂದಿಲಿ ಜೈಕಾರ ಕೂಗಿರೋದು ನನಗೇನು ಗೊತ್ತು, ನನಗೆ ಅರ್ಥ ಅಲ್ಲ. ಆ ಗಾಬರಿ ಏನೋ ಕೂಗ್ಬಿಟ್ಟಿನಿ, ತಪ್ಪಾಯ್ತು, ಕ್ಷಮೆ ಕೇಳ್ತೀನಿ.
ಇನ್ನು ಕನ್ನಂಬಾಡಿ ಕುಮಾರ್ ದೂರಿನ ಅನ್ವಯ ಮಂಡ್ಯ ಪೊಲೀಸರು ದಾಖಲಿಸಿರುವ ಎಫ್ಐಆರ್ ಅನುಮಾನ ಹುಟ್ಟಿಸಿದೆ. ಬಿಜೆಪಿ ಕಾರ್ಯಕರ್ತ ಶಿವಕುಮಾರ್ ಆರಾಧ್ಯನನ್ನ A1 ಮಾಡಲಾಗಿದೆ. ಆದರೆ ಅಂದು ಪ್ರತಿಭಟನೆಯಲ್ಲಿ ಶಿವಕುಮಾರ್ ಭಾಗಿಯಾಗಿಲ್ಲವೆಂದು ಮಾಹಿತಿ ಲಭ್ಯವಾಗಿದೆ. ಒಟ್ಟಾರೆಯಾಗಿ ಬಿಜೆಪಿ ಕಾಂಗ್ರೆಸ್ ಮಧ್ಯೆ Pakistan Zindabad ಪಾಲಿಟಿಕ್ಸ್ ನಿಲ್ಲುವ ಯಾವ ಲಕ್ಷಣವೂ ಕಾಣ್ತಿಲ್ಲ. ಮುಂದೆ ಇದು ಅದ್ಯಾವ ಮಟ್ಟಿಗೆ ಹೋಗುತ್ತೋ ಕಾದು ನೋಡಬೇಕಿದೆ. Bureau report, TV9.